ಶುಭಾ ಕವಿ ಭಾರತ ಓಡಾನ್ಯ ದೂರ ಗಾತಲೆ ಡೋಕಿ ಸೋನೆ ಕೂರ್ಣಾ ಶುಲ ಚೌ ಹಿರವೆ ಹಿರವೆ ಕಾರ ಶೇತ ಸುಂದರ ಸಾತ ಕಸೆ ಹೋಕಡೆ ಹಿರವೆ ಗಾಳಿ ಸೋನೇರಿ ಮಕಮಲಿ ರುಪೇರಿ ಪಂಕ ಕಿತಿ ರಂಗ ಕಿತಿ ವರ ವರೇತರೆ ಅಿ ಅಚಲೇ ಸಾಳ್ಯಾಳಕೆ ಕಿತಿ ದೂಸರಿ ಉಡತಿ ಹಿರೇ ಮಾನಕೆ ಪಾಚು ಪುಟೂನಿ ಪಂಖ ಚಿ ಗರಗರತಿ पहा पाखरे वरो निहोती झाडावर गोळा कुठे बुडाला पलीकडील तो सोन्याचा गोळा